ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿದೆ. ಸೊ ಯಾರ್ಯಾರಿಗೆ ಹಣ ಬಿಡುಗಡೆ ಆಗಿದೆ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿಯ ಜೊತೆಗೆ ನಿಮಗೆ ಈ ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳು ಡಬಲ್ ಪಿಂಚಣಿ ಹಣ ಬಂತ ಅಂದ್ಬಿಟ್ಟು ಡೀಟೇಲ್ ಆಗು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಪಿಂಚಣಿ ಹಣದ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿ ತಿಳಿಬೇಕು ಏಪ್ರಿಲ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಡಬಲ್ ಪಿಂಚಣಿ ಹಣ ಈ ತಿಂಗಳಲ್ಲಿ ಬರುತ್ತೆ ಅನ್ನುವಂತಹ ಮಾಹಿತಿ ನಿಮಗೆ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಆ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಡಬಲ್ ಪಿಂಚಣಿ ಹಣ ಸಿಗುತ್ತಾ, ಯಾವ ತಿಂಗಳಲ್ಲಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸೊ ರೀಸೆಂಟ್ ಆಗಿ ವಿಡಿಯೋ ಮಾಡಿದ್ದೆ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಡಬಲ್ ಪಿಂಚಣಿ ಹಣ ಯಾವ ದಿನದಲ್ಲಿ ಸಿಗತ್ತೆ, ಯಾರಿಗೆ ಸಿಗತ್ತೆ, ಯಾವ ತಿಂಗಳಲ್ಲಿ ಬರುತ್ತೆ, ಗೌರ್ಮೆಂಟ್ ಕಡೆಯಿಂದ ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಅಂದ್ಬಿಟ್ಟು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಒಂದೇ ಅಂದರೆ ವಿಡಿಯೋದಲ್ಲಿ ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದೆ ನಾನು. ತುಂಬ ಜನ ಒಳ್ಳೊಳ್ಳೆ ರೆಸ್ಪಾನ್ಸ್ ಮಾಡಿದ್ದೀರಾ, ಅವರೆಲ್ರಿಗೂ ಕೂಡ thank you so much ಹೇಳ್ತೀನಿ. ಯಾಕಂತಂದರೆ ನೀವು ಗಮನವಿಟ್ಟು ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಕೂಡ ನನ್ನ ವಿಡಿಯೋನ ವಾಚ್ ಮಾಡಿರ್ತೀರಾ, ಅದರಿಂದ ಒಳ್ಳೆ ಅನಿಸಿಕೆನ ಕಮೆಂಟ್ ಮಾಡಿರ್ತೀರಾ. ಎಲ್ಲೋ ಒಂದು ಒಬ್ಬರೋ ಇಬ್ಬರೋ ಏನಂತ ಕಮೆಂಟ್ ಮಾಡಿದ್ರು ಅಂತಂದರೆ ಕರೆಕ್ಟಾಗಿ ನಾನು ಹೇಳೋದೇನಕ್ಕೆ ಫಸ್ಟ್ ಸ್ಟಾರ್ಟಿಂಗ್ ವಿಡಿಯೋ ಆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ನಾನು ತಿಳಿಸ್ಬಿಡ್ತೀನಿ ನಿಮಗೆ, ಆ ವಿಡಿಯೋನ ಕೊನೆವರೆಗೂ ನೋಡಿ ಆಮೇಲೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ. ಸುಮ್ಮನೆ ಏನೋ ಒಂದು ತಮ್ಮೇಲಾಗಲಿ ಅಥವಾ ಹೆಡ್ಲೈನ್ಸ್ ಆಗಲಿ ನೋಡ್ತಾರೆ ಆ್ಯಂಡ್ ವಿಡಿಯೋ ಪೂರ್ತಿನೇ ನೋಡಲ್ಲ, ಬಂದ್ಬಿಟ್ಟು ಕಮೆಂಟ್ ಮಾಡೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ನಾನು ಸ್ಟಾರ್ಟಿಂಗಲ್ಲಿ ಹೇಳಿರ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದೆ, ನಾನು ಈ ಒಂದು ವಿಡಿಯೋ ನೋಡಬೇಕಪ್ಪ, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕಪ್ಪ ಅಂತಂದರೆ ಇದ್ರೆ ಮಾತ್ರನೇ ವಿಡಿಯೋ ನೋಡಿ. ಏನೋ ಸುಮ್ಮನೆ ವಿಡಿಯೋ ನೋಡೋದು, ಬಂದು ಕಮೆಂಟ್ ಮಾಡೋದು, ವಿಡಿಯೋ ನೋಡೇ ಇರಲ್ಲ. ನಾನು ಅದ್ರ ಅದರಲ್ಲಿ ಫುಲ್ ಡೀಟೇಲ್ ಆಗಿ ವಿಡಿಯೋ ನಾನು ತಿಳಿಸಿದ್ದೀನಿ. ಡಬಲ್ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಫುಲ್ಲು ನಾನು ಮಾಹಿತಿ ಕೊಟ್ಟಿದ್ದೀನಿ, ಯಾವ ದಿನಾಂಕದಲ್ಲಿ ಬರುತ್ತೆ, ಏನು, ಯಾರಿಗೆ ಬರುತ್ತೆ ಅಂದ್ಬಿಟ್ಟು, ಯಾವ ತಿಂಗಳಲ್ಲಿ ಇದು ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸಿದ್ದೀನಿ. ನೀವು ಕೂಡ ಯಾರಾದರೂ ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಬೋದು, ರೀಸೆಂಟಾಗಿ ವಿಡಿಯೋ ಅಪ್ಲೋಡ್ ಆಗಿರುವಂಥದ್ದು, ಸೊ ನೋಡ್ಬೋದು. ಈಗ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಕೂಡ ಬಂದು ಎಲ್ಲರ ಖಾತೆಗೂ ಜಮಾ ಆಗಿದೆ. ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಈಗಾಗಲೇ ಬಂದು ಜಮಾ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಡಬಲ್ ಪಿಂಚಣಿ ಹಣ ಬಂದಿದ್ಯಾ? ಸೊ ಯಾರಿಗೂ ಡಬಲ್ ಪಿಂಚಣಿ ಹಣ ಬಂದಿಲ್ಲ. ಸೊ ಇದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋಗಳಲ್ಲೂ ತಿಳಿಸಿದ್ದೀನಿ, ಡಬಲ್ ಪಿಂಚಣಿ ಹಣ ಸಿಗೋದಿಲ್ಲ, ಈ ಥರ ಪ್ರಾಬ್ಲಮ್ ಅಲ್ಲಿ ಇದೆ. ವೃದ್ಧಾಪ್ಯ ಪಿಂಚಣಿ ಹಣನೂ ಅಂದರೆ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು, ಬಟ್ ಅದು ಕೂಡ ಸ್ವಲ್ಪ ಪ್ರಾಬ್ಲಮ್ ಅಲ್ಲಿದೆ, ಅದನ್ನು ತಿಳಿಸಿದ್ದೀನಿ. ಜೊತೆಗೆ ಈಗ ವಿಧವಾ ಪಿಂಚಣಿ ಹಣನ ಹೆಚ್ಚಿಗೆ ಮಾಡಿದ್ದಾರೆ. ಆ್ಯಂಡ್ ಎಲ್ಲಿ ಮಾಡಿದ್ದಾರೆ ಅಂತಂದರೆ ದೇಶ ಅಂದರೆ ದೇಶಾದ್ಯಂತ ಸೆಲೆಕ್ಟ್ ಆಗುವಂದ್ರಲ್ಲಿ ನಮ್ಮ ರಾಜ್ಯ ಒಂದು ಸೆಲೆಕ್ಟ್ ಆಗಿದೆ, ಏಳು ರಾಜ್ಯಗಳು ಸೆಲೆಕ್ಟ್ ಆಗಿರುವಂಥದ್ದು.
ಸೊ ಆ ಒಂದು ಏಳು ರಾಜ್ಯಗಳಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯ ಕೂಡ ಸೆಲೆಕ್ಟ್ ಆಗಿದೆ. ಅದಿನ್ನೂ ಕೂಡ ಅಂದರೆ ಅವರೇನು ಮಾಹಿತಿ ಕೊಟ್ಟಿಲ್ಲ ಸರ್ಕಾರ, ಇನ್ನೂ ಗುಡ್ ನ್ಯೂಸ್ ಕೊಡುವ ಅಂದರೆ ಈಗ ಇನ್ನೂ ಒಂದು ತಿಂಗಳಿಂದ ಅಷ್ಟೇ ಅದು ಇದಾಗಿರುವಂಥದ್ದು, ಸೆಲೆಕ್ಟ್ ಆಗಿರುವಂಥದ್ದು. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಅದು ಕೂಡ ಗುಡ್ ನ್ಯೂಸ್ ಕೊಡ್ತಾರೆ. ಆ ಥರ ಏನೂ ಮೋಸ ಮಾಡೋಕ್ಕಾಗಲ್ಲ. ಸೊ ಅವ್ರು ಅದನ್ನು ಕಾರ್ಯಾಚರಣೆಗೆ ತಂದು ಕಾರ್ಯರೂಪಕ್ಕೆ ತಂದು ಸೊ ಈ ಥರ ಎಲ್ಲ ಇರ್ತಾವಲ್ವ, ಆದ್ದರಿಂದ ಒಂದೇ ಸಲ ಅವರು ಇವಾಗ ಡಬಲ್ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ಡಬಲ್ ಕೊಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಆದಂತಹ ಕೆಲವೊಂದಷ್ಟು ಫಸ್ಟು ಅದಕ್ಕೆ ಆದಂತಹ ಕೆಲವೊಂದಷ್ಟು ಕಾರ್ಯಗಳಿರ್ತವೆ, ಅದನ್ನೆಲ್ಲ ನೆರವೇರಿಸ್ಬಿಟ್ರೆ ಸೊ ನಂತರ ಅದನ್ನು ಜನಗಳಿಗೆ ಪರಿಚಯ ಮಾಡಿಸುವಂಥದ್ದು. ಈಗ ನೀವು ಕೇಳ್ಬೋದು, ಈಗ ಪಿಂಚಣಿ ಹಣದಲ್ಲಿ ಈಗ ವೃದ್ಧಾಪ್ಯ ಪಿಂಚಣಿ ಹಣ ಕೂಡ ಇಷ್ಟಿಷ್ಟು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ ಅಂದ್ಬಿಟ್ಟು ಅದು ಕೂಡ ಸ್ಟಾಪ್ ಆಗಿದೆ. ಯಾಕಂತಂದರೆ ಇವಾಗ ಹೇಳದ್ನಲ್ಲ, ಏಜ್ ಆಗಿರೋರಿಗೆ ಕೊಟ್ಟರೆ ಏನು ಯೂಸ್ ಇಲ್ಲ. So sixty sixty five seventy ಇಷ್ಟೇ, ಇಷ್ಟರಲ್ಲಿರೋರಿಗೆ ಅಮೌಂಟ್ ಜಾಸ್ತಿ ಮಾಡಿ ಅದನ್ನು ಬಿಟ್ಟು ಏಯ್ಟಿ ಸೆವೆಂಟಿ ಫೈವ್ ಮೇಲ್ ಮಾಡಿದ್ರು ನಮ್ಮ ಜನ್ರೇಷನಲ್ಲಿ ಜನಗಳು ಬದುಕೋದೇ ಇಲ್ಲ, ನಮ್ಗೆ ಯಾಕೆ ಯೂಸೇ ಇಲ್ಲ ಅಂತ ಅಂದ್ಬಿಟ್ಟು ತುಂಬ ಜನ ಅದನ್ನು ಮನವಿ ಪತ್ರ ಕೂಡ ಬರೆದು ಸರ್ಕಾರಕ್ಕೆ ಕಳಿಸಿದ್ದಾರೆ. ಅದ್ರ ಬಗ್ಗೆ ಅದರಿಂದಾಗಿ ಸರ್ಕಾರ ಏನು ಕೂಡ ಇನ್ನೂ ತೀರ್ಮಾನ ತಗೊಂಡಿಲ್ಲ. ಯಾಕಂತಂದರೆ ಈಗ ನಾವು ತಿನ್ನುವಂಥ ಫುಡ್ ಆಗಿರ್ಬೋದು, ನಾವು ಬದುಕ್ತಾ ಇರೋ ಜೀವನ ಆಗಿರ್ಬೋದು, ಎಲ್ಲವೂ ಕೂಡ ಅಂದರೆ ಏನಂತಾರೆ ಕೆಮಿಕಲ್ಲೇ ಅಂತಲೇ ಹೇಳ್ತೀನಿ, ಕೆಮಿಕಲಿಂದ ಕೂಡಿದೆ. ಈಗ ನಾವು ತಗೊಳ್ಳೋ ಗಾಳಿನೂ ಅಷ್ಟೇ. ಸೊ ಎಲ್ಲ ವಿಷಭರಿತವಾಗಿದೆ ವಿನಃ ಯಾವುದೂ ಕೂಡ ನ್ಯಾಚುರಲ್ ಆಗಿದೆ ಅಂತ ಹೇಳೋಕ್ಕಾಗ್ತಾನೇ ಇಲ್ಲ. ಸೊ ಅಷ್ಟು ಮುಂದುವರೆದಿದೆ ನಮ್ಮ ಒಂದು ಜನ್ರೇಷನ್ ಅಂತಲೇ ಹೇಳ್ಬೋದು. ನಾವು ತಿನ್ನುವಂಥ ಫುಡ್ಡಲ್ಲೂ ಕೂಡ ಕೆಮಿಕಲ್, ಅದು ಕೂಡ ನ್ಯಾಚುರಲ್ ಫುಡ್ ಅಲ್ಲ, ಓಕೆನಾ. ಏನೇನೋ ಅಂದರೆ ಇವಾಗ ಮೆಡಿಷನ್ ಹಾಕಿ ತಯಾರು ಮಾಡ್ಕೊಂಡಿರ್ತಾರೆ, ಮೆಡಿಷನ್ ಹಾಕಿ ಬೆಳೆದಿರ್ತಾರೆ. ತರಕಾರಿ ನಾವು ತಿನ್ನೋ ತರಕಾರಿ ಆಗಲಿ, ಹಣ್ಣಾಗಲಿ, ಸೊಪ್ಪಾಗಲಿ, ಇದೆಲ್ಲ ಅಷ್ಟೇ. ಅದಕ್ಕೆ ಬೇಗ ಫಾಸ್ಟಾಗಿ ಬೆಳೀಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಆದಂತಹ ಕೆಲವೊಂದಷ್ಟು ಮೆಡಿಷನ್ಗಳನ್ನ ಹಾಕ್ಬಿಡ್ತಾರೆ. ಆ ಫುಡ್ಡನ್ನು ನಾವು ತಿಂತೀವಿ. ಸೊ ನಮಗೂ ಕೂಡ ಪ್ರಾಬ್ಲಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ, ನಮ್ಮ ಹೆಲ್ತ್ ಹಾಳಾಗುತ್ತೆ. ಆದ್ದರಿಂದ ಈಗ ನೀವು ನೋಡ್ಬೋದು, ನಲ್ವತ್ತು ವರ್ಷ ಅಂದ್ರೂ ಕೂಡ ಯಾರೂ ಬದುಕ್ತಾ ಇಲ್ಲ. ಯಾಕಂತಂದರೆ ಇವಾಗ ಇವತ್ತಿನ ಕಾಲದ ಫುಡ್ ಆಗಿರ್ಬೋದು, ಇವತ್ತು ನಾವು ಬದುಕ್ತಾ ಇರುವಂತಹ ರೀತಿ ಆಗಿರ್ಬೋದು, ಇವೆಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆಗಿನ ಕಾಲದಲ್ಲಾಗಿದ್ರೆ ನೂರು ವರ್ಷ, ನೂರೈವತ್ತು ವರ್ಷ, ನೂರಿಪ್ಪತ್ತು, ನೂರೈವತ್ತಿಲ್ಲ ಅನ್ಸುತ್ತೆ. ಅಂದರೆ ಬದುಕೋರು ಬದುಕ್ತಾರೆ, ಹೇಳೋಕ್ಕಾಗಲ್ಲ. ನೂರು, ನೂರಿಪ್ಪತ್ತು, ನೂರ ಹತ್ತು ಈ ಥರ ನೂರು ನೂರು ವರ್ಷನಾದರೂ ಬದುಕ್ತಾ ಇದ್ರು. ಬಟ್ ಇವಾಗಿನ ಇದರಲ್ಲಿ ನಲ್ವತ್ತ ನಲ್ವತ್ತು ವರ್ಷ ಬದುಕೋದೇನೆ ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ತೀನಿ ನಾನು. ಯಾಕಂತಂದರೆ ಇವತ್ತಿನ ಫುಡ್ಡಲ್ಲಿ, ಇವತ್ತಿನ ವಾತಾವರಣದಲ್ಲಿ ನಾವು ಮಿನಿಮಮ್ ಅಂದರೂ ತರ್ಟಿ ಫೈವ್, ನಾವು ತರ್ಟಿ ಫೈವ್ ಫಾರ್ಟಿ ಹೋಗೋದೇ ರೇರ್ ಅನ್ಸುತ್ತೆ. ಸೊ ಮೂವತ್ತೈದು ನಲ್ವತ್ತು ವರ್ಷ ದಾಟೋದೇ ತುಂಬ ಕಷ್ಟ ಆಗಿದೆ. ಯಾಕಂತಂದರೆ ಯಾರು ಯಾವಾಗ ಏನಾಗ್ತಾರೋ ಅಂತ ಹೇಳೋಕ್ಕಾಗಲ್ಲ. ಹಾರ್ಟ್ ಅಟ್ಯಾಕ್ ಆಗುತ್ತೆ, ಲೋ ಬಿ ಪಿ ಅಂತೆ, ಬಿ ಪಿ, ಶುಗರ್, ಈ ಥರ ಎಲ್ಲ ಕಾಯಿಲೆಗಳು ಕೂಡ ಹರಡ್ಕೊಂಡ್ಬಿಟ್ಟಿದೆ. ಆದ್ರಿಂದಾಗಿ ಈಗೆಲ್ಲ ಜನಗಳು ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಾನು ಡೀಟೇಲಾಗೂ ಕೂಡ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗ್ಲಿ ಅಂತ ಅಷ್ಟೇ, ಅದನ್ನ ಬಿಟ್ಟು ಬೇರೆ ಏನೂ ಇಲ್ಲ. ಇವಾಗ ಮನವಿ ಪತ್ರ ಸಲ್ಲಿಸಿದ್ದಾರೆ, ಅದಿನ್ನೂ ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಗೌರ್ಮೆಂಟ್. ಅದಾದ ನಂತರ ನಿರ್ಧಾರ ಆಗತ್ತೆ.
ಇಷ್ಟೇ ಇದ್ರ ಬಗ್ಗೆ. ಏಪ್ರಿಲ್ ತಿಂಗಳಲ್ಲಿ ಏನು ಕೂಡ ಯಾರಿಗೂ ಡಬಲ್ ಪಿಂಚಣಿ ಹಣ ಸಿಕ್ಕಿಲ್ಲ. ಇದ್ರ ಬಗ್ಗೆ ನಾನು ಮುಂಚೆನೂ ಕೂಡ ಹೇಳಿದ್ದೆ, ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಡಬಲ್ ಪಿಂಚಣಿ ಹಣ ಸಿಗೋದಿಲ್ಲ ಅಂತ ಕೂಡ ಎಕ್ಸ್ಪ್ಲೈನ್ ಮಾಡಿ ತಿಳಿಸಿದ್ದೆ. ಸೊ ನೋಡಿದ್ರಲ್ಲ, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಡಬಲ್ ಪಿಂಚಣಿ ಹಣ ಏಪ್ರಿಲ್ ತಿಂಗಳಲ್ಲಿ ಬಂತಾ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಇಲ್ಲಿಯವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.